ಹಾಯ್ ಎಲ್ರಿಗೂ ನಮಸ್ಕಾರ. ನಿನಾದಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್. ಸಂಚಿಕೆಯ ಆರಂಭದಲ್ಲಿ ವೇದ ಮತ್ತು ವಿಕ್ರಮ್ ಹೊರಗಡೆ ನಿಂತ್ಕೊಂಡಿರಬೇಕಾದ್ರೆ ಗುಡುಗು ಮತ್ತು ಮಿಂಚು ಸಣ್ಣದಾಗಿ ಸ್ಟಾರ್ಟ್ ಆಗುತ್ತೆ. ಆವಾಗ ವೇದ ಹೇಳ್ತಾಳೆ, ಗುಂಡ, ನಾನು ಆವತ್ತು ಇದೇ ಇಲ್ಲೇ ಹೊರಗಡೆ ನಿಂತ್ಕೊಂಡು ನಿನಗಾಗಿ ವೇಟ್ ಮಾಡ್ತಾ ಇರುವಾಗ ಇದೇ ರೀತಿ ಗುಡುಗು ಮಿಂಚೆಲ್ಲ ಸ್ಟಾರ್ಟ್ ಆಗಿ ಆಮೇಲೆ ಮಳೆ ಬಂದಿತ್ತು. ಹಾಗೆ ಇವತ್ತು ಕೂಡ ಇವಾಗ ಗುಡುಗು ಮಿಂಚು ಎಲ್ಲ ಬರ್ತಾ ಇದೆ ಅಂದಮೇಲೆ ಇವಾಗ ಮಳೆ ಬರುತ್ತೆ ಅಲ್ವಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹ್ಞೂ ಬರ್ಬೋದು ಬೇತಾಳ ಅಂತ ಹೇಳ್ತಾನೆ. ಆವಾಗ ವೇದ ಹೇಳ್ತಾಳೆ, ಹಾಗಾದರೆ ಗುಂಡ, ನಾನು ಮಳೆ ಬಂದರೆ ಮಳೆಯಲ್ಲಿ ನೆನಿಬೇಕು, ಹಾಗಾಗಿ ನಾನು ಒಡವೆ ಮತ್ತು ಹೂವನ್ನೆಲ್ಲ ತೆಗೆದಿಟ್ಟು ಮಳೆಗ ಮಳೆಯಲ್ಲಿ ನೆನಿತೀನಿ ಅಂತ ಹೇಳಿ ಒಡವೆ ಮತ್ತು ಬಳೆನೆಲ್ಲ ಒಡವೆ ಮತ್ತು ಹೂವನ್ನೆಲ್ಲ ತೆಗಿತಾಳೆ ವೇದ. ನಂತರ ಜೋರಾಗಿ ಮಳೆ ಬರುತ್ತೆ. ಆವಾಗ ವೇದ ಮಳೆಯಲ್ಲಿ ಹೋಗಿ ನೆನಿತಾಳೆ. ನಂತರ ವಿಕ್ರಮ್ ಹೇಳ್ತಾನೆ, ಬೇಡ ಬೇತಾಳ, ಮಳೆ ಮಳೆಯಲ್ಲಿ ನೆನೆದರೆ ಜ್ವರ ಬರುತ್ತೆ ಬೇಡ ಅಂತ ಹೇಳಿದರು. ವೇದ ಕೇಳದೆ ವಿಕ್ರಮ್ನು ಎಳ್ಕೊಂಡು ಬಂದು ಇಬ್ಬರು ಒಟ್ಟಾಗಿ ಮಳೆಯಲ್ಲಿ ನೆನಿತಾರೆ. ಇದನ್ನೆಲ್ಲ ನೋಡ್ತಾ ಇರುವ ಶೈಲು ಮತ್ತು ಸಾಕ್ಷಿ ತುಂಬಾನೇ ಉರ್ಕೊಳ್ತಾರೆ. ನಂತರ ಲಕ್ಕಿ ಅಜ್ಜಿ ಜಗನ್ನಾಥ್ ಮೇಷ್ಟ್ರ ಹತ್ರ ಹೇಳ್ತಾರೆ, ನೋಡು ಜಗ ನೋಡು ಜಗ, ಹೊರಗಡೆ ತುಂಬಾನೇ ಮಳೆ ಬರ್ತಾ ಇದೆ, ಮಕ್ಕಳು ನೆನಿತಾ ಇದ್ದಾರೆ, ನಿನಗೆ ಇದನ್ನು ನೋಡಿ ಸ್ವಲ್ಪನೂ ಬೇಜಾರು ಅನ್ಸೋದಿಲ್ವಾ, ಸ್ವಲ್ಪನೂ ನೋವಾಗ್ತಿಲ್ವಾ ಅಂತ ಹೇಳಿದಾಗ ಜಗನ್ನಾಥ್ ಮೇಷ್ಟ್ರು ಹೇಳ್ತಾರೆ, ಅದೆಲ್ಲ ಏನಿದ್ರು ಮದುವೆಗಿಂತ ಮುಂಚೆ ಇದ್ದಿತ್ತು ಅಮ್ಮ, ಆದರೆ ಇವಾಗ ಏನೂ ಇಲ್ಲ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ನೋಡ್ ಜಯ ನೋಡ ಜಗ, ಇದನ್ನೆಲ್ಲ ನಾವು ನೋಡಿಯೋ ಸುಮ್ಮನೆ ಇದ್ದರೆ ನಮಗೆ ನಿಜವಾಗ್ಲೂ ಪಾಪ ಸುತ್ಕೊಳ್ಳುತ್ತೆ ಅಂತ ಹೇಳಿದಾಗ ಜಗನ್ನಾಥ್ ಮೇಷ್ಟ್ರು ಮತ್ತೆ ಹೇಳ್ತಾರೆ, ಪಾಪ ಪುಣ್ಯ ಏನೇ ಇದ್ರೂ ಅದು ಮದುವೆ ಮನೆಯಲ್ಲಿ ಮುಗ್ದೋಯ್ತು ಅಮ್ಮ, ನೀನು ಮತ್ತೆ ಅದ್ರ ಬಗ್ಗೆ ಮಾತಾಡಬೇಡ, ನನಗೆ ಆ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಜಗನ್ನಾಥ್ ಮೇಷ್ಟ್ರು ಸುಮ್ಮನಾಗ್ತಾರೆ. ನಂತರ ಅಜ್ಜಿ ಹೋಗಿ ಜಯಮ್ಮನ ಹತ್ರ ಹೇಳ್ತಾರೆ, ಜಯಮ್ಮ ಅವರಿಬ್ಬರು ಹೊರಗಡೆ ನಿಂತ್ಕೊಂಡು ನೆನೆ ಮಳೆಯಲ್ಲಿ ನೆನಿತಾ ಇರೋದನ್ನು ನೋಡಿ ತುಂಬಾ ಅಳ್ತಾ ಕೂತ್ಕೊಂಡಿರ್ತಾರೆ. ಆವಾಗ ಜಯಮ್ಮನ ಹತ್ರ ಲಕ್ಕಿ ಅಜ್ಜಿ ಹೋಗಿ, ಜಯ, ನಿನಗೂ ಏನು ಅನಿಸ್ತಾ ಇಲ್ವಾ, ಮಕ್ಕಳು ಹೊರಗಡೆ ನಿಂತ್ಕೊಂಡು ಮಳೆಯಲ್ಲಿ ನೆನಿತಾ ಇದ್ದಾರಲ್ಲ, ನನಗಂತೂ ಹೊಟ್ಟೆ ಕರುಳೆಲ್ಲ ಚುರುಕಂತ ಅನಿಸ್ತಾ ಇದೆ, ನಿನಗೇನು ಅಂತ ಅನಿಸ್ತಾ ಇಲ್ವಾ ಅಂತ ಹೇಳಿದಾಗ ಜಯಮ್ಮ ಹೇಳ್ತಾರೆ, ಈ ವಿಷಯದಲ್ಲಿ ನನ್ನನ್ನೇನು ಕೇಳಬೇಡಿ ಅಮ್ಮ, ಈ ವಿಷಯದಲ್ಲಿ ಯಜ ಮೇಷ್ಟ್ರು ಏನು ಹೇಳ್ತಾರೆ ಅದನ್ನು ಮಾತ್ರ ನಾನು ಕೇಳೋದು, ಒಂದ್ಸಲ ಅವ್ರ ಮಾತನ್ನು ಮೀರಿದ್ದಕ್ಕೆ ಇವತ್ತು ಈ ರೀತಿಯಾಗಿ ಆಗಿರೋದು, ಹಾಗಾಗಿ ಈ ಸಲ ನಾನು ಅವ್ರ ಮಾತನ್ನು ಬಿಟ್ಟು ಬೇರೆ ಯಾರ ಮಾತನ್ನು ಕೇಳೋದಿಲ್ಲ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಹೋಗಿ ವಿಷ್ಣು ಹತ್ರ ಹೇಳ್ತಾರೆ, ವಿಷ್ಣು ನಿನಗೇನು ಅನಿಸುತ್ತೆ, ನೀನಾದರೂ ಸ್ವಲ್ಪ ಅಪ್ಪನ ಹತ್ರ ಮಾತನಾಡು ಅಂತ ಹೇಳಿದಾಗ ವಿಷ್ಣು ಹೇಳ್ತಾನೆ, ಸರಿ ಅಜ್ಜಿ, ನಾನು ಅಪ್ಪನ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಅಪ್ಪ ಅಂತ ಹೇಳುವಷ್ಟರಲ್ಲಿ ಜಗನ್ನಾಥ್ ಮೇಷ್ಟ್ರು ಹೇಳ್ತಾರೆ, ವಿಷ್ಣು ಯಾರು ಈ ವಿಷಯದ ಬಗ್ಗೆ ಮಾತಾಡಬಿಡಿ ಅಂತ ಹೇಳ್ದೆ ತಾನೆ ಅಂತ ಹೇಳಿದಾಗ ವಸು ಹೇಳ್ತಾಳೆ, ಮಾವ ಅವ್ರು ಮಾಡಿದ್ದು ತಪ್ಪೆ, ಹಾಗಂತ ನಾವು ಅವರನ್ನು ಮಳೆಯಲ್ಲಿ ನಿಲ್ಲಿಸೋ ಶಿಕ್ಷೆ ಕೊಡೋದು ತಪ್ಪಲ್ವಾ, ಅವರನ್ನು ಮನೆ ಒಳಗಡೆ ಕರೆದು ಮಾತಾಡುವ ಅಂತ ಹೇಳ್ತಾಳೆ. ಆವಾಗ ಜಗನ್ನಾಥ್ ಮೇಷ್ಟ್ರು, ವಸು ನನಗೆ ಪದೇ ಪದೇ ಈ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ನಲ್ಲ, ಪ್ಲೀಸ್ ಈ ವಿಷಯನ ಬಿಟ್ಟು ಬೇರೆ ಯಾವ ವಿಷಯ ಬೇಕಾದರೂ ಮಾತನಾಡಿ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಸಾಕ್ಷಿಗೆ ಹೇಳ್ತಾರೆ, ಎಲ್ಲ ಆಗಿದ್ದು ನಿನ್ನಿಂದನೇ ಕಣೆ, ನನ್ನ ಮ ನನ್ನ ಮಗ ಯಾವತ್ತೂ ಈ ರೀತಿ ಇಷ್ಟೊಂದು ಕಠೋರವಾಗಿ ನಡ್ಕೊಂಡವನಲ್ಲ, ಮಾತಾಡ್ದನಲ್ಲ, ಆದರೆ ಇವತ್ತು ನಿನ್ನಿಂದಾಗಿ ಇವತ್ತು ಈ ನನ್ನ ಮಗ ಈ ರೀತಿಯಾಗಿ ಮಾತನಾಡ್ತಿದ್ದಾನೆ, ಇದಕ್ಕೆಲ್ಲ ನೀನೇ ಕಾರಣ ಸಾಕ್ಷಿ, ನಿನಗೆ ಆ ಪಾಪ ಸುತ್ಕೊಳ್ದೆ ಬಿಡುವುದಿಲ್ಲ ಅಂತ ಹೇಳಿದಾಗ ಸುಧಾ ಅವರು ಹೇಳ್ತಾರೆ, ಏನಮ್ಮ ಏನು ಮಾತಾಡ್ತಾ ಇದ್ದೀರಾ, ನನ್ನ ಮಗಳಿಗೆ ಪಾಪದ ಪುಣ್ಯದ ಬಗ್ಗೆ ಮಾತಾಡ್ತಾ ಇದ್ದೀರಾ, ಇವಾಗ ಅಷ್ಟೊಂದು ಅಯ್ಯೋ ಪಾಪ ಅಂತ ಅನಿಸ್ತಿದ್ಯಲ್ಲ, ನನ್ನ ಮಗಳನ್ನ ಮದುವೆ ಆಗಬೇಕು ಅಂತ ಹೇಳಿ ಒಪ್ಕೊಂಡು ವಿಕ್ರಮ್ ನಮ್ಮ ತಾಳಿ ಕೊಟ್ಟಷ್ಟೊತ್ತಿಗೆ ಮದುವೆ ಮನೆಯಿಂದ ಹೊರಟೋದ್ನಲ್ಲ, ಆವಾಗ ಎಲ್ಲೋಯ್ತು ನಿಮಗೆ ಈ ಪಾಪ ಪುಣ್ಯ ಎಲ್ಲ ಎಲ್ಲೋಯ್ತು? ಒಂದು ಮಾತು ವಿಕ್ರಮ್ನ ಹೇಳಿ ಯಾರಾದರೂ ತಡೆದು ನಿಲ್ಲಿಸಿದ್ರ ನೀವು? ಇವಾಗ ನನ್ನ ಮಗಳದೇ ತಪ್ಪು ಅನ್ನೋ ರೀತಿ ಮಾತಾಡ್ತಿದ್ದೀರಲ್ಲ ಅಂತ ಹೇಳಿದಾಗ ಶೈಲು ಹೇಳ್ತಾಳೆ, ಹೂಲಕ್ಕಿ ಈ ವಿಷಯದಲ್ಲಿ ಸಾಕ್ಷಿದು ಏನೂ ತಪ್ಪು ಇಲ್ಲ, ತಪ್ಪಿಲ್ಲ, ಎಲ್ಲ ತಪ್ಪು ಆ ವೇದ ವಿಕ್ರಮ್ದೇ.
ಹೇಳಿದಾಗ
ಅವರು ಕರೆಕ್ಟಾಗಿ ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅವರಿಗೆ ಇದು ಸರಿಯಾದ ಶಿಕ್ಷಣೆ. ಇನ್ನೂ ಸ್ವಲ್ಪ ಹೊತ್ತು ಮಳೆಯಲ್ಲಿ ನೆಂದು ಏನಾದರೂ ಅಪಾಯ ಆಗಲಿ ಬಿಡಿ, ಇದಕ್ಕಿಂತ ಜಾಸ್ತಿ ತೊಂದರೆನೇ ಅವರಿಗೆ ಆಗಲಿ ಅಂತ ಹೇಳಿದಾಗ ವೆಂಕಿ ಕೂಡ ಹಾಗೆ ಹೇಳ್ತಾರೆ.
ಹೇಳ್ತಾರೆ
ಆವಾಗ ಸಾಕ್ಷಿ ಹೇಳ್ತಾಳೆ, ಹ್ಞೂ ಲಕ್ಕಿ, ಈ ವಿಷಯದ ಬಗ್ಗೆ ಮತ್ತೆ ಮಾತಾಡಬೇಡಿ, ಅವರಿಗೆ ಇದು ಸರಿಯಾದ ಶಿಕ್ಷಣೆ, ಇದಕ್ಕಿಂತ ಜಾಸ್ತಿ ಆಗಲಿ, ಅವರು ಮಳೆಯಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಯಲಿ, ಮಳೆ ಇನ್ನೂ ಸ್ವಲ್ಪ ಜಾಸ್ತಿ ಬರಲಿ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಏನೇ ನೀನು ನಿಜವಾಗ್ಲೂ ನಿನಗೆ ಹೆಣ್ಣು ಹೆಣ್ಣು ಅನ್ನೋ ಸ್ವಲ್ಪನೂ ಗುಣ ಇಲ್ವಲ್ಲ, ಸ್ವಲ್ಪನೂ ಮಾನವೀಯತೆ ಅನ್ನೋದು ಏನೂ ಇಲ್ಲದೆ ಇಷ್ಟೊಂದು ಕ್ರೂರವಾಗಿ ರಾಕ್ಷಸಿ ಥರ ಮಾತಾಡ್ತಿದ್ಯಲ್ಲ ಅಂತ ಹೇಳಿದಾಗ ಸುಧಾ ಅವರು ಮತ್ತೆ ಹೇಳ್ತಾರೆ, ಅಮ್ಮ ನನ್ನ ಮಗಳಿಗೆ ರಾಕ್ಷಸಿ ಅಂತ ಏನೆಲ್ಲ ಹೇಳಿದರೆ ನಾನು ಸುಮ್ಮನೆ ಇರುವುದಿಲ್ಲ, ಏನು ಮಾತಾಡ್ತಿದ್ದೀರಾ ನೀವು ಅಂತ ಸಾ ಸುಧಾ ಅವರು ಹೇಳಿದಾಗ ಮೂರ್ತಿ ಕೂಡ ಹಾಗೆ ಹೇಳ್ತಾರೆ, ನನ್ನ ಮಗಳು ಏನೇ ಮಾಡಿದ್ರು ತಪ್ಪು, ಆದರೆ ನಿಮ್ಮ ಮಕ್ ನಿಮ್ಮ ಮಕ್ಕಳು ಯಾ ಏನು ಮಾಡಿದ್ರು ಸರಿ ಅಲ್ವಾ ಅದು ಅಂತ ಹೇಳಿದಾಗ ಶೈಲು ಮತ್ತು ವೆಂಕಿ ಕೂಡ ವಿಕ್ರಮ್ ಬಗ್ಗೆ ಇನ್ನೂ ಕೆಟ್ಟದಾಗಿ ಮಾತನಾಡಿ ಅವರು ಅಲ್ಲೇ ಇರಬೇಕು, ವಿಕ್ರಮ್ಗೆ ಸರಿಯಾಗಿ ಪಾಠ ಕಲಿಸ್ಬೇಕು, ಅವರಿಬ್ಬರು ಅಲ್ಲೇ ಇರಲಿ ಅಂತ ಹೇಳಿ ತುಂಬ ಜೋರಾಗಿ ಮಾತನಾಡ್ತಾರೆ.
ಅಲ್ವಾ ಅದು
ಆವಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ನಿಮ್ಮದೆಲ್ಲ ಯಾವ ರೀತಿ ಮನಸ್ಸು ಅಂತ ಹೇಳಿ ನನಗೆ ಇವಾಗ ಅರ್ಥ ಆಗ್ತಾ ಇದೆ, ವಿಕ್ರಮ್ ಮತ್ತು ವೇದನ್ ಬಗ್ಗೆ ನಿಮ್ಮೆಲ್ಲರಿಗೂ ಎಷ್ಟು ಕೋಪ ಇದೆ ಅಂತ ಹೇಳಿ ನನಗೆ ಇವಾಗ ಅರ್ಥ ಆಗ್ತಾ ಇದೆ, ನಿಮ್ ಯಾರಿಗೂ ಒಳ್ಳೇದಾಗಲ್ಲ ಅಂತ ಲಕ್ಕಿ ಅಜ್ಜಿ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಅಜ್ಜಿ ನನ್ನ ಕೋಪ ಇನ್ನೂ ಹೊರಗಡೆ ಬಂದಿಲ್ಲ, ನಾನೇನಾದರೂ ನನ್ನ ಕೆಲಸನ ಶುರು ಮಾಡಿದರೆ ಆ ವೇದ ಕಥೆ ಅಷ್ಟೇ ಮತ್ತೆ ಅಂತ ಹೇಳಿದಾಗ ಅದು ಲಕ್ಕಿ ಅಜ್ಜಿ ಹೇಳ್ತಾರೆ, ಏನೇ ನಿನ್ನ ಕೋಪ, ಏನೇ ನಿನ್ನ ಹೋರಾಟ, ನಿಜವಾಗ್ಲೂ ನಿನಗೆ ಧೈರ್ಯ ಅಂತ ಏನಾದರೂ ಇದ್ದಿದ್ರೆ ಅವರಿಬ್ಬರನ್ನ ಹೊರಗಡೆ ನಿಂತ್ಕೊಂಡು ಮರೆಯಲ್ಲಿ ನಿಂತ್ಕೊಂಡು ನೀನು ಹೋರಾಡ್ತೀನಿ ಅಂತ ಮಾಡ್ ಮಾತಾಡ್ತಾ ಇರಲಿಲ್ಲ.
ಆಗ್ತಾ ಇದೆ. ಹೇಳ್ತಾರೆ.
ಅದು ಅವರನ್ನು ಎದುರು ಹಾಕ್ಕೊಂಡು ಅವ್ರ ಎದುರಿಗೆ ಹೋರಾಡೋ ಶಕ್ತಿ ಧೈರ್ಯ ಏನು ನಿನಗಿಲ್ಲ, ಹಾಗಾಗಿ ಅವ್ರನ್ನ ಹೊರಗಡೆ ಹಾಕಿ ನೀನು ಒಳಗಡೆ ಬೆಚ್ಚಗೆ ಇದ್ಕೊಂಡು ಅವರಿಗೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಬಾಯಿ ಬಡ್ ಬಡಾಯಿಸ್ಕೊಳ್ತಿದ್ದೀಯಾ ಅಂತ ಹೇಳಿದಾಗ ಸಾಕ್ಷಿಗೆ ಕೋಪ ಬಂದು ಏನು ಹೇಳಿದ್ರಿ ನೀವು ಅಂತ ಹೇಳಿ ಕೂಗಾಡಿ ಮುಂದೆ ಹೋಗ್ತಾಳೆ.
ಹೇಳಿದಾಗ
ಆವಾಗ ಶೈಲು ಅವಳನ್ನು ತಡೆದು, ಸಾಕ್ಷಿ ನೀನೇನು ಮಾತಾಡಬೇಡ, ನಿನಗೆ ಕೋಪ ಬರುವಂಗೆ ಮಾಡಿ ನೀನೇ ರೊಚ್ಚಿಗಿದ್ದು ಅವರಿಬ್ಬರನ್ನ ಮನೆ ಒಳಗಡೆ ಕರ್ಕೊಳ್ಳಿ ಅಂತ ಹೇಳಿ ಆ ಮುದುಕಿ ಈ ರೀತಿಯಾಗಿ ಮಾತಾಡ್ತಾ ಇರುವುದು ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಏನು ನಾನು ಹೇಳಿದ್ದು ಏನಾದರೂ ತಪ್ಪಾಗಿದ್ಯಾ?
ತರ್ಬೇಡ ಹೇಳ್ತಾರೆ.
ಹಾಗಿದ್ರೆ ನಿನಗೆ ಅಷ್ಟೊಂದು ಧೈರ್ಯ ಇದ್ದರೆ ನಾನು ಹೇಳಿದ್ದು ಸುಳ್ಳು ಅಂತ ಅನಿಸಿದ್ರೆ ಕರಿ ವೇದ ವಿಕ್ರಮ್ನ ಒಳಗಡೆ ಕರೆದು ಅವ್ರ ಎದುರಿಗೆ ಕಣ್ಣಲ್ಲಿ ಕಣ್ಣಿಟ್ಟು ಧೈರ್ಯವಾಗಿ ಹೋರಾಟ ಮಾಡು, ಎದುರಿಗೆ ಹೋರಾಟ ಮಾಡು, ಆವಾಗ ನಿನ್ನ ಪೌರುಷನ ಮೆಚ್ಕೊಳ್ತೀನಿ ನಾನು ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಅಜ್ಜಿ ಸುಮ್ಮನೆ ನನಗೆ ಕೋಪ ಬರುವಾಗೆ ಮಾಡಬೇಡಿ, ಸುಮ್ಮನೆ ಬಾಯಿ ಮುಚ್ಕೊಂಡಿದ್ಬಿಡಿ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಏನೇ ಬಾಯಿ ಮುಚ್ಕೊಂಡಿರೋದು, ಆ ವೇದನ್ ಬಗ್ಗೆ ನಿನಗಿನ್ನೂ ಕರೆಕ್ಟಾಗಿ ಗೊತ್ತಿಲ್ಲ ಅಂತ ಅನಿಸುತ್ತೆ, ಅವಳೇನಾದರೂ ನಿನ್ನನ್ನು ಸೋಲಿಸ್ಬೇಕು ಅಂತ ನಿರ್ಧಾರ ಮಾಡಿದರೆ ನಿನಗೇನು ಮಾಡ್ಲಿಕ್ಕಾಗೋದಿಲ್ಲ ಕಣೆ, ಅವಳೇನಾದರೂ ತಿರುಗಿ ಬಿದ್ಲು ಅಂತ ಹೇಳಿದ್ರೆ ಬುಲ್ಡೋಜರ್ಗೆ ನಾಯಿ ಸಿಕ್ಕಿದ ಹಾಗೆ ನೀನು ಬಾಳು ಆಗುತ್ತೆ ಕಣೆ, ಸ್ವಲ್ಪ ಎಚ್ಚರಿಕೆಯಾಗಿರು ಅಂತ ಹೇಳ್ತಾರೆ.
ದಾಗ ಮುಚ್ಕೊಂಡಿರೋದು ಹೇಳ್ತಾರೆ.
ಆವಾಗ ಸಾಕ್ಷಿ ಹೇಳ್ತಾಳೆ, ಬುಲ್ಡೋಜರ್ ಕೆಳಗೆ ಸಿಕ್ಕಿದ ನಾಯಿ ಥರದ ಬಾಳು ಯಾರದಾಗತ್ತೆ ಅಂತ ಹೇಳಿ ಇನ್ನೊಂದು ಸ್ವಲ್ಪ ದಿನದಲ್ಲಿ ಗೊತ್ತಾಗುತ್ತೆ ಅಜ್ಜಿ, ಕಾಯ್ತಾ ಇರಿ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಹೌದಾ, ನಿನಗೆ ಅಷ್ಟೊಂದು ಧೈರ್ಯ ಇದ್ದರೆ ಅವರಿಬ್ಬರನ್ನ ಒಳಗೆ ಕರೆದು ನೀ ಈಗಲೇ ಸ್ಟಾರ್ಟ್ ಮಾಡು ನೋಡುವ ಅಂತ ಹೇಳಿದಾಗ ವೇ ಸಾಕ್ಷಿ ಹೇಳ್ತಾಳೆ, ಇವಾಗಲೇ ಕರೆಯುವುದಿಲ್ಲ ಅಜ್ಜಿ, ಅವ್ರು ಇನ್ನೂ ಒಂದು ಸ್ವಲ್ಪ ಹೊತ್ತು ಹೊರಗಡೆ ನಿಂತ್ಕೊಂಡು ಅವರಿಗೆ ಹೊರಗೆ ನೋವು ಏನು ಅಂತ ಹೇಳಿ ಗೊತ್ತಾಗಬೇಕು, ಸ್ವಲ್ಪ ಹೊತ್ತು ಹೊರಗೆ ಇರಲಿ ಬಿಡಿ ಅಜ್ಜಿ ಅಂತ ಹೇಳ್ತಾಳೆ.
ಅಜ್ಜಿ.
ಈ ಕಡೆ ಮಳೆಯಲ್ಲಿ ನೆಂತ ಇರುವ ವೇದಗೆ ಸ್ವಲ್ಪ ಚಳಿ ಸ್ಟಾರ್ಟ್ ಆಗುತ್ತೆ. ಆಗ ವಿಕ್ರಮ್ ಹೇಳ್ತಾನೆ, ಏನು ಬೇತಾಳ ಚಳಿ ಆಗ್ತಾ ಇದೆಯಾ, ಜ್ವರ ಬಂದಿದೆಯಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಗುಂಡ, ಚಳಿ ಸ್ವಲ್ಪ ಚಳಿ ಆಗ್ತಿದೆ ಅಷ್ಟೇ, ಜ್ವರ ಏನು ಬಂದಿಲ್ಲ, ಒಂದು ವೇಳೆ ಜ್ವರ ಬಂದರೂ ಏನಾಗುತ್ತೆ ಬಿಡು, ನನಗೇನು ಟೆನ್ಷನ್ ಆಗೋದಿಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನು ಬೇತಾಳ ಈ ರೀತಿಯಾಗಿ ಮಾತಾಡ್ತಿದ್ಯಲ್ಲ, ನಮಗೀಗ ಬರ್ದೆ ಸರಿ ಇದ್ದು ನಿಂತ್ಕೊಳ್ಳಿಕ್ಕೆ ಮನೆ ಏನೂ ಇಲ್ಲ, ಅಂಥದ್ರಲ್ಲಿ ನಿಂಗೇನಾದರೂ ಜ್ವರ ಬಂದರೆ ನಾವು ಏನು ಮಾಡೋದು, ಎಲ್ಲಿಗೆ ಹೋಗೋದು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಾನು ಆವಾಗ ನೀನು ನನಗೆ ತಾಳಿ ಕಟ್ ಕಟ್ಟಿದಾಗ ನಿನಗೆ ನಾನಂತ ಹೇಳಿದರೆ ಸ್ವಲ್ಪನೂ ಇಷ್ಟ ಇಲ್ಲದೇ ಇದ್ರೂ ಸಹಿತ ಕಾಡಲ್ಲಿ ನಾವಿಬ್ಬರೇ ಇದ್ದಾಗ ನನಗೆ ಜ್ವರ ಬಂದಾಗ ನೀನು ಎಷ್ಟೆಲ್ಲ ಕೇರ್ ಮಾಡಿದ್ದೀಯ, ಆದರೆ ಇವಾಗಂತೂ ನಿನಗೆ ನಾನಂತ ಹೇಳಿದರೆ ಪ್ರಾಣ, ಅಂಥದ್ರಲ್ಲಿ ನನಗೇನಾದರೂ ಜ್ವರ ಬಂದರೆ ನೀನು ಸುಮ್ಮನೆ ಇರ್ತೀಯ, ಹಾಗಾಗಿ ಸ್ವಲ್ಪ ಜ್ವರ ಬಂದ್ರೇ ಖುಷಿಯಾಗುತ್ತೆ ಅಂತ ವೇದ ಹೇಳ್ತಾಳೆ.
ಕಟ್ಟಿದಾಗ
ಅಷ್ಟರಲ್ಲಿ ಪಕ್ಕದ ಮನೆಯವರೆಲ್ಲ ಬಂದು ವೇದ ಮತ್ತು ವಿಕ್ರಮ್ನ ಮಾತಾಡಿಸಿ ವಿಕ್ರಮ್ನ ಹತ್ರ ಟುವೆಲ್ ಕೊಟ್ಟು, ತಗೋ ವಿಕ್ರಮ್, ಈ ಟುವೆಲ್ನಿಂದ ವೇದನ ತಲೆ ಒರೆಸು, ನಾವು ಆವಾಗಲೇ ಬಂದು ನಿಮ್ಮನ್ನು ನಮ್ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಮಾತಾಡ್ಸ್ಕೊಂಡು ಹೋಗುವ ಅಂತ ಹೇಳಿ ಬರಬೇಕು ಅಂತ ಅಂದ್ಕೊಂಡಾಗ ಮೇಷ್ಟ್ರು ನೆನಪಾದರು.
ಕೊಟ್ಟು
ಮೇಷ್ಟ್ರು ನಮಗೂ ಏನಾದರೂ ಬೈದರೆ ಅಂತ ಹೇಳಿ ಭಯ ಪಟ್ಕೊಂಡು ನಾವು ಬಂದಿಲ್ಲ, ಆದರೆ ಇವಾಗ ನೀವು ಮಳೆಯಲ್ಲಿ ನೆನಿತಾ ಇರುವುದನ್ನು ನಮಗೆ ನೋಡಲಿಕ್ಕಾಗಿಲ್ಲ ಆಗಿಲ್ಲ, ಅದಕ್ಕೋಸ್ಕರ ಬಂದ್ವಿ. ವಿಕ್ರಮ್ ವೇದ ಏನಾದರೂ ತಿನ್ನಲಿಕ್ಕೆ ತಗೊಂಡು ಬರೋದು ಅಂತ ಹೇಳಿದಾಗ ವೇದ ವಿಕ್ರಮ್ ಹೇಳ್ತಾರೆ, ಬೇಡ ಅಕ್ಕ, ನಮಗೆ ಹೊಟ್ಟೆ ತುಂಬಿಕೊಂಡಿದೆ ಅಂತ ಹೇಳಿದಾಗ ಸರಿ ಹಾಗಾದರೆ ಏನಾದರೂ ನಮ್ಮ ಹೆಲ್ಪ್ ಬೇಕಾದರೆ ಕ ಹೇಳಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ.
ಕೊಡ್ತಾರೆ.
ನಂತರ ಅಲ್ಲಿಗೆ ಅಂಕಲ್ ಮತ್ತು ಉಳಿದ ಫ್ರೆಂಡ್ಸ್ ಎಲ್ಲ ಬಂದಾಗ ಅಂಕಲ್ ಹೇಳ್ತಾರೆ, ಏನು ವಿಕ್ರಮ್ ಇನ್ನೂ ಇಲ್ಲೇ ಇದ್ದೀರಾ, ಮನೆಯಲ್ಲಿ ಕರ್ಸ್ಕೊಳ್ತಾರೆ, ಮನೆ ಒಳಗಡೆ ಕರ್ಸ್ಕೊಳ್ತಾರೆ ಹಾಗೆ ಹೀಗೆ ಅಂತ ಏನೆಲ್ಲ ಹೇಳ್ತಿದ್ರಲ್ಲ, ಯಾರು ಬಂದು ನಿಮ್ಮನ್ನು ಇನ್ನು ಒಳಗಡೆ ಕರೀದಿ ಕರೆದಿಲ್ವಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇಲ್ಲ, ನ ಮೋಸ್ಟ್ಲಿ ಅವರಿಗೆ ಇನ್ನೂ ನಮ್ಮ ಮೇಲಿನ ಕೋಪ ಹೋಗಿಲ್ಲ ಅಂತ ಅನಿಸುತ್ತೆ ಅಂತ ಹೇಳಿದಾಗ ಅಂಕಲ್ ಹೇಳ್ತಾನೆ, ನಾನು ಆವಾಗ ಅಷ್ಟೊಂದು ಕೇಳ್ಕೊಂಡೆ, ನೀವು ಆದರೂ ಬರುವುದಿಲ್ಲ ಅಂತ ಹೇಳಿದರೆ ಸರಿ ಹಾಗಾದರೆ ಇವಾಗಲಾದರೂ ಬನ್ನಿ ನಮ್ಮನೆಗೆ ಹೋಗುವ, ಇಲ್ಲ ಅಂತ ಹೇಳಿದರೆ ಗ್ಯಾರೇಜ್ಗೆ ಹೋಗಿ ನೀವು ಅಲ್ಲೇ ಇದ್ಬಿಡಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಅಂಕಲ್, ದಯವಿಟ್ಟು ನಮ್ಮನ್ನು ತಪ್ಪು ತಿಳ್ಕೊಳ್ಬೇಡಿ, ನಾವು ಇಲ್ಲೇ ನಿಂತ್ಕೊಂಡು ಕಾಯ್ತೀವಿ, ಅದನ್ನು ಬಿಟ್ಟು ನಾವು ಎಲ್ಲಿಗೂ ಬರೋದಿಲ್ಲ, ನಮ್ಮನ್ನು ಫೋರ್ಸ್ ಮಾಡಬೇಡಿ ಅಂಕಲ್ ಪ್ಲೀಸ್ ಅಂತ ಹೇಳಿದಾಗ ವಿಕ್ರಮ್ ಕೂಡ ಅದನ್ನು ಹೇಳ್ತಾನೆ.
ಅದಿಲ್ವಾ ಅಂತ ಇಲ್ಲ ಅಂಕಲ್.
ಆವಾಗ ಅಂಕಲ್ ಹೇಳ್ತಾರೆ, ಸರಿ ಬಿಡಿ, ನೀವೆಲ್ಲ ನೀವು ಇವಾಗ ಎಲ್ಲಿ ನನ್ನ ಮಾತನ್ನು ಕೇಳ್ತೀರಾ, ವಿಕ್ರಮ್ ಅಂತೂ ಮೊದಲೇ ನಮ್ಮ ಮಾತನ್ನು ಕೇಳ್ತಾ ಇರಲಿಲ್ಲ, ಇವಾಗಂತೂ ವೇದ ಬಂದ್ಲು ಅಂದಮೇಲೆ ನಾವು ಹೇಳಿದ ಮಾತನ್ನು ಎಲ್ಲಿ ತಗೊಳ್ತಾನೆ, ಸರಿ ಹಾಗಾದರೆ ಊಟಕ್ಕೆ ಏನಾದರೂ ತಂದ್ಕೊಡ್ಲಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇಲ್ಲ ಅಂಕಲ್, ಹೊಟ್ಟೆ ಹಸಿವಿಲ್ಲ, ನಮಗೆ ಇವಾಗ ಏನು ಬೇಡ, ನೀವು ಇಲ್ದ ಹೋಗಿ ಆರಾಮಾಗಿರಿ ಅಂತ ಹೇಳಿದಾಗ ವೇದ ಕೂಡ ಹಾಗೆ ಹೇಳ್ತಾಳೆ, ಹೌದು ಅಂಕಲ್, ನೀವು ನಮ್ಮ ಬಗ್ಗೆ ಏನು ಟೆನ್ಷನ್ ಮಾಡ್ಕೊಳ್ಬೇಡಿ, ನೀವು ಮನೆಗೆ ಹೋಗಿ ಆರಾಮಾಗಿ ಹಾಗೆ ಊಟ ಮಾಡಿಕೊಂಡು ರೆಸ್ಟ್ ಮಾಡಿ ಅಂತ ಹೇಳಿದಾಗ ಅಂಕಲ್ ಹೇಳ್ತಾರೆ, ಸರಿ ಹಾಗಾದರೆ ನಾವು ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ.
ಹೇಳಿದಾಗ ಆರಾಮಾಗಿ.
ಇಲ್ಲಿಗೆ ಈ ಸಂಚಿಕೆ ಮುಕ್ತವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.